ಬಿಟ್ಟು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ವ್ಲಾಗು. ನಮ್ಮ ಪಾಪುಗೆ ಸಿರಪ್ ಎಲ್ಲ ಹಾಕ್ಬಿಟ್ಟು ಮಲ್ಕೋ ಅಂತ ಹೇಳ್ತಾ ಇದ್ದೀನಿ, ಬಟ್ ಅವಳು ಮಲ್ಕೊಳ್ತಾ ಇಲ್ಲ. ಹಾಗೆಯೇ ಸ್ವಲ್ಪ ಮಿಕ್ಸಿಗೆ ಇದು ಹಾಕ್ಕೊಂಡಿದ್ದೆ, ಮೆಂತ್ಯನ ನೆನೆಸ್ಬಿಟ್ಟು ಮೆಂತ್ಯನ ರುಬ್ಬಿಟ್ಟು ಮೆಂತ್ಯ ಹಾಕ್ಕೊಂಡಿದ್ದೆ. ತುಂಬ ಹೀಟಾಗಿತ್ತು ತಲೆಗೆ, ಹಾಗಾಗಿ ಸೊ ಮೆಂತ್ಯ ಗಟ್ಟಿ ಆಗಿಬಿಟ್ಟಿದೆ ನೋಡಿ. ಜಾಸ್ತಿ ಹಾಕಿಲ್ಲ, ಸ್ವಲ್ಪ ಹಾಕಿದ್ದೆ. ಸ್ನಾನ ಮಾಡ್ಕೊಳ್ಳೋಣ. ಹೀಟಾಗಿದ್ದಾಗ ನೀವು ಕೂಡ ಹಾಕಿ ಫ್ರೆಂಡ್ಸ್. ಈ ಥರ ಬಿಸಿಲಿರೋದ್ರಿಂದ ಸ್ವಲ್ಪ ನೈಟೆಲ್ಲ ಒಂದು ಎಷ್ಟು ಬೇಕೋ ಅಷ್ಟು ಮೆಂತ್ಯ ಕಾಳನ್ನ ನೆನೆಸ್ಬಿಟ್ಟು ನೀರಲ್ಲಿ ಇಡೀ ನೈಟ್ ಫುಲ್ಲು ನೆನೆಸ್ಬೇಕು. ಬೆಳಗ್ಗೆ ಎದ್ದು ಅದನ್ನು ಪೇಸ್ಟ್ ಮಾಡಿ ಇಟ್ಕೊಂಡು ಅದ್ರ ಜೊತೆಗೆ ಬೇಕಂದರೆ ನೀವು ಕರಿಬೇವು ಬೇಕಾದರೆ ಆ್ಯಡ್ ಮಾಡ್ಕೊಬೋದು.
ನೋಡಿ ಫ್ರೆಂಡ್ಸ್, ತಲೆಗೆ ಮೆಂತ್ಯ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಜಾಸ್ತಿ ಹೀಟ್ ಆಗಿಬಿಟ್ಟಿತ್ತು, ಸೊ ಹಾಗಾಗಿ ಮೆಂತ್ಯ ಹಾಕ್ಕೊಂಡಿದ್ದೀನಿ.
ನಾನು ಕರಿಬೇವು ಖಾಲಿಯಾಗಿತ್ತು, ಹಾಕಿಲ್ಲ.
ನೆನೆಸ್ಬಿಟ್ಟು ಮೆಂತ್ಯನ ರುಬ್ಬಿಟ್ಟು ಪೇಸ್ಟ್ ಮಾಡಿ ಹಾಕ್ಕೊಂಡಿದ್ದೀನಿ.
ಬರೀ ಮೆಂತ್ಯನೇ ರುಬ್ಬಿಟ್ಟು ತಲೆಯಲ್ಲಿ ನೆತ್ತಿಗೆ ಮಾತ್ರ ಹಾಕಿದ್ದೀನಿ.
ನೋಡಿ, ನನ್ನ ಮಗಳಿಗೆ ಹುಷಾರಿಲ್ಲ, ಜ್ವರ ಬಂದಿದೆ.
ಸ್ವಲ್ಪ ಅಂದರೆ ಕೋಲ್ಡ್ ಸೀಸನ್ ಆಗಿರೋದ್ರಿಂದ ಕೋಲ್ಡ್ ಆಗುತ್ತೆ ಅಂತ.
ಆಸ್ಪತ್ರೆಗೆ ಹೋಗಿ ಬಂದು ಸಿರಪ್ ಕುಡ್ದಿದ್ದಾಳೆ. ಮಲ್ಕೋ ಅಂದರೆ ಮಲ್ಕೊತಿಲ್ಲ. 4 ಗಂಟೆಯಿಂದ ಹೇಳ್ತಾ ಇದ್ದೀನಿ ಮಲ್ಕೋ ಅಂತ. ಮಲ್ಕೊಳಲ್ಲ ಅಮ್ಮ ನೀನು? ಯಾಕಮ್ಮ ನಿದ್ದೆ ಬರಲ್ವಾ? ಸಿರಪ್ ಕುಡಿದ್ಮೇಲೆ ಮಲಗ್ಬೇಕು ತಾನೇ? ಹಾಲು ಕುಡಿತೀಯಾ?
ನಿದ್ದೆ.
ಹಾಲು ಕಾಯಿಸ್ಕೊಡ್ಲಾ? ಹಾಲು ಕುಡಿತೀಯಾ?
ಹೊಟ್ಟೆ ಹಸಿತಾಯ್ತು.
ಹೊಟ್ಟೆ ಹಸಿತಾಯ್ತಾ? ಅನ್ನ ಸಾಂಬಾರು ಊಟ ಮಾಡೋದಲ್ಲ ಆಗಲೇ?
ಹಂಗ ಹೊಟ್ಟೆ ಹಸಿತಾಯ್ತು.
ಹಂಗೂ ಹೊಟ್ಟೆ ಹಸಿತಾಯ್ತಾ? ಹಾಲು ಕಾಯಿಸ್ಕೊಡ್ಲಾ? ಬಿಡು, ಮೆಂತ್ಯ ಅದು ಹಾಕೊಂಡಿರೋದು. ಸ್ನಾನ ಮಾಡ್ಕೊಬೇಕು ಇವಾಗ, ಹೋಗಿ ಸ್ನಾನ ಮಾಡ್ಕೊತೀನಿ ಆಯಿತಾ?
ಸ್ನಾನ ಮಾಡಿ ಸ್ನಾನ
ನಿನಗೆ ಮಾಡ್ಸಲ್ಲಪ್ಪ, ನಿಂಗೆ ಜ್ವರ ಬಂದೈತೆ, ಮಾಡ್ಸಲ್ಲ ನಾನು.
ನಂಗೂ ಇತ್ತು.
ನಿಂಗೂ ಈಟಾದರೆ ಜ್ವರ ಬಂದೈತಲ್ಲ, ಇವಾಗ ಹಾಕ್ಬಾರ್ದು. ಜ್ವರ ಬಂದಿಲ್ಲ ಆದರೆ ಹಾಕ್ತಾ ಇದ್ದೆ ಆಯಿತಾ? ಇನ್ನೊಂದ್ಸಲ ಜ್ವರ ಎಲ್ಲ ವಾಸಿ ಆದಮೇಲೆ ಹಾಕ್ತೀನಿ ಆಯಿತಾ?
ರಾಗಿ ಗಂಜಿನ ಪಂಗಿ ಗಂಜಿನ.
ಹ್ಞೂ, ರಾಗಿ ಗಂಜಿ ಅದು ಇನ್ನೊಂದು ಸ್ವಲ್ಪ ಐತಿ, ಇರಲಿ ಬಿಡು, ಅದು ಬಿಡು, ಇರಲಿ ಬಿಡು. ಇವಾಗೇನು ಹಾಲು ಕಾಯಿಸ್ಕೊಡ್ಲಾ? ಸರಿ ಫ್ರೆಂಡ್ಸ್, ಹಾಲು ಕೇಳ್ತಾ ಇದ್ದಾಳೆ, ಹಾಲು ಕಾಯಿಸ್ಕೊಡ್ತೀನಿ.
ಅಮ್ಮ ಇಲ್ಲೇ ಕೂತ್ಕೋಬೇಕು.
ಇಲ್ಲೇ ಕುತ್ಕೊಂತೀಯಾ? ಕುತ್ಕೋ, ವಿಡಿಯೋ ಮಾಡ್ತೀಯ ನಾನು ಹಾಲು ಕಾಯಿಸೋದೆಲ್ಲ ಇವಾಗ. Okay, done. Yes yes ಅಮ್ಮ, ಡ್ಯಾನ್ಸ್ ಸೂಪರಾಗಿ ಮಾಡಿದೆ ಅಲ್ಲ ನಿನ್ನ ಸ್ಕೂಲಲ್ಲಿ?
Done.
ಸೂಪರಾಗಿ ಮಾಡಿದೆ. ವಿಡಿಯೋ ಹಾಕಿದ್ದೀನಿ ನೋಡ್ರಿ, ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಯೂಟ್ಯೂಬಲ್ಲಿ. ವಿಡಿಯೋ ನೋಡಿದ್ರ ಫ್ರೆಂಡ್ಸ್ ಅನ್ನು?
ವಿಡಿಯೋ ನೋಡಿದ್ರೆ ಫ್ರೆಂಡ್ಸ್.
ಹೇಗಿದೆ ನಂದು ಡ್ಯಾನ್ಸು?
ಹೇಗಿದೆ ಡ್ಯಾನ್ಸ್ ನಂದು?
ಸೂಪರಾಗಿದೆಯಾ?
ಸೂಪರ್ ಆಗಿದ್ಯಾ?
ನೋಡ್ರಿ ಎಲ್ರೂ.
ನೋಡ್ರಿ ಎಲ್ಲಿದ್ರೆ.
ನಾನು ಸೂಪರಾಗಿ ಮಾಡ್ತೀನಿ. ನನಗೆ ಇನ್ನು 3.5 ವರ್ಷ, ನಾನು ಡ್ಯಾನ್ಸ್ ಸೂಪರಾಗಿ ಮಾಡ್ತೀನಿ. ಏನು
ಇನ್ನೂರ ವರ್ಷ ನಾನು ಡ್ಯಾನ್ಸ್ ಸೂಪರ್ ಮಾಡ್ತೀನಿ.
ಓಕೆ ಬಿಡು ಕಂದ, ಚೆನ್ನಾಗಿ ರೆಸ್ಟ್ ಮಾಡಿ ಹುಷಾರಾಗು ಫಸ್ಟು, ಓಕೆನಾ?
ಅವಾಗ ನಾನು ಮಾಡ್ಕೋಬೋದು. ಅವಾಗ
ಸ್ಕೂಲ್ಗೆ ಹೋಗ್ಬೋದು, ಡ್ಯಾನ್ಸ್ ಮಾಡ್ಬೋದು, ಸಾಂಗ್ ಹಾಕ್ಕೊಂಡು ಎಲ್ಲ ಮಾಡ್ಬೋದು, ಓಕೆನಾ? ಓಕೆ, ಕುತ್ಕೋ, ಹಾಲು ಕಾಯಿಸ್ತೀವಿ.
ಅಮ್ಮ
ಹಾಲು ಕಾಯಿಸ್ಕೊಡ್ತೀನಿ, ಕುಡಿದ್ಬಿಟ್ಟು
ಅಮ್ಮ ದೊಡ್ಡವಳು ಆಗ್ತೀನಿ ಬೇಗ.
ದೊಡ್ಡೋಳಾಗ್ತೀಯಾ?
ದೇವಸ್ಥಾನ ದೊಡ್ಡ.
ಆಯ್ತಪ್ಪ, ಜಾಣ ಮರಿ ನೀನು. ಕಾಫಿ ಆಯ್ತಾ ಫ್ರೆಂಡ್ಸನ್ನು?
ಕಾಫಿ ಐತೆ ಫ್ರೆಂಡ್ಸ್.
ಎಲ್ಲರೂ ಚೆನ್ನಾಗಿದ್ದೀರಾ?
ಎಲ್ಲರೂ ಚೆನ್ನಾಗಿದ್ದೀರಾ?
ನಾವು ಮಾತ್ರ ಸೂಪರ್.
ನಮ್ಮ ಹತ್ರ ಸೂಪರ್.
ಓಕೆ ಫ್ರೆಂಡ್ಸ್, ಹಾಲು ಕಾಯೋದಕ್ಕೆ ಇಟ್ಟಿದ್ದೀನಿ ನೋಡಿ, ಕಾಯ್ತಾ ಐತೆ. ಬಿಡು, ನಾನು ಸಕ್ಕರೆ ಹಾಕ್ತೀನಿ, ನಿಂಗೆ ಬರಲ್ಲ. ತಲೆ ಯಾಕೆ ಇದು ಮಾಡ್ಕೊಂತೀಯ? ಬಿಡು, ತಗ ಹಾಕು ಸ್ವಲ್ಪ. ಅದು ಗ್ಯಾಸ್ ಮುಂದೆ ನೀನು ಆಟ ಆಡಬಾರ್ದು ನೀನು ಪಾಪ. ಬಿಡು, ಹಾಕು, ಅಲ್ಲಿ ಹಾಕಮ್ಮ. ಬಿಡು ಅಲ್ಲಿ, ಬಿಡು, ಕಾಯ್ತಾ ಇದೆ ಬಿಡು, ಕಾಯ್ಕೊಳ್ಳಿ. ಡ್ಯಾನ್ಸ್ ಯಾಕೆ ಮಾಡ್ತೀಯಾ?
ವಿಡಿಯೋ.
ಹ್ಞೂ.
ಡ್ಯಾನ್ಸ್ ಹಾಕು.
ಯಾವ ಡ್ಯಾನ್ಸು ಹಾಕಲ್ಲ ನಾನು, ಸುಮ್ಮನೆ ಇರು. ಫ್ರೆಂಡ್ಸ್, ಇವಳಿಗೆ ಯಾವ ಥರ ಮಾಡ್ತೀನಿ ಅಂದರೆ ತಟ್ಟೆಯಲ್ಲಿ ಹಾಲು ಹಾಕ್ಬಿಡ್ತೀನಿ ಹಾಲನ್ನ. ಆಲ್ಮೋಸ್ಟ್ ವೀಡಿಯೋಗಳಲ್ಲಿ ತೋರಿಸಿದ್ದೀನಿ ನಾನು, ನೋಡಿಲ್ಲ ಅಂದರೆ ವಾಚ್ ಮಾಡಿ. ಹಿಡ್ಕೊಂತೀಯ ನೀನು? ಹಾಲು ಕಾಯಿಲಿ ತಡಿ ಫಸ್ಟ್. ನಿಕ್ಲ ತಗೊಂತೀನಿ ತಡಿ.
ಕುಳಿತೆ.
ನೀನೇನು ಬೇಡ, ಸುಮ್ಮನೆ ಇರೋದು. ಚೆನ್ನಾಗಿ ಕಾಯಿಲಿ ಹಾಲು ಸ್ವಲ್ಪ. ಕಾಯಿಲಿ ತಡಿ. ಹಾಲು ಕಾಯಿಲಿ ಚೆನ್ನಾಗಿ. ಹಿಡ್ಕೋ ಸೋಸೋದು.
ಇಟ್ಲ.
ಮೇಲಕ್ಕೆ ಹಿಡಿ ಸ್ವಲ್ಪ. ನೀನು ಹಿಡಿತೀಯ, ನಾನು ಹಿಡ್ಕೊಳ್ಳ. ಹಿಡಿ ಸರಿಯಾಗಿ. ಕೆಳಗೆ ಹಿಡಿಯಮ್ಮ. ಹ್ಞೂ, ಹಂಗೆ ಹಿಡಿಯಮ್ಮ. ಈ ಕಡೆ ಇನ್ನೂ ಮುಂದಕ್ಕೆ ಹಿಡಿಯಮ್ಮ. ಅಲ್ಲೇನೋ ಆಯ್ತು ನೋಡಮ್ಮ. ಇಲ್ಲ ಮತ್ತೆ ತಟ್ಟೆಯಲ್ಲಿ ಏನೋ ಐತೆ. ಅವೆಲ್ಲ ಅಬ್ಸರ್ವ್ ಮಾಡಬೇಕು ಏನಾದರೂ ಇದ್ದರೆ ತಟ್ಟೆಯಲ್ಲಿ, ಓಕೆನಾ?
ಓಕೆ ಅಮ್ಮ.
ಹ್ಞೂ, ಇಕ್ಕೋ. ಇನ್ನು ಮಿಡ್ಲಿಗಿಡಿ, ಸೆಂಟ್ರು. ಹ್ಞೂ, ಓಕೆ, ಸಾಕಾಲು.
ಸಾಕು.
ಹ್ಞೂ, ಬಿಡು, ಕುಡೀಲಿ. ಸೋಸೋದು ಸೋಸೋದು ಕುಡೀಲಿ.
ದಾದಾ.
ಹ್ಞೂ, ಮಾರ್ಕೊಡು.
ದಾದಾ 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 ದಾದಾ.
ನಾನು ಸ್ವಲ್ಪ ಕಾಫಿ ಮಾಡ್ಕೊತೀನಿ ತಡಿ. ಕಾಫಿ ಪುಡಿ ಹಾಕ್ತೀನಿ. ಅಯ್ಯೋ, ಟೀ ಪುಡಿ ಇದು. ಇರು, ಕಾಫಿ ಪುಡಿ ಹಾಕ್ತೀನಿ. ಎರಡು ಸೇಮ್ ಕಲರ್ ಡಬ್ಬ ಇರೋದ್ರಿಂದ ಗೊತ್ತಾಗಲ್ಲ.
ಸೇಮ್ ಸೇಮ್ ಯಾ.
ನಾನು
ತಡಿ ತಡಿ, ಒಂದೇ ಒಂದು ನಿಮಿಷ ವೆಯ್ಟ್ ಮಾಡಬೇಕು. ಬೇಡ, ಜಾಸ್ತಿ ಆಗುತ್ತೆ ಮೋಕ. ಹಾಕು, ಹಾಕೋದ್ಲ ಹಾಕೋದ್ಲ ಅಮ್ಮ, ಹಾಕೋದ್ಲ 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 ಹಾಕೋದ್ಲು. ಬಿಡಮ್ಮ ಸಾಕು, ಜಾಸ್ತಿ ಆಗುತ್ತೆ ಬಿಡಮ್ಮ, ನಂಗೆ ಒಬ್ಳಿಗೇನೆ.
ಹಾಕಿಲ್ಲ.
ತಗ, ಹಾಕು ಹಾಕು. ಅದು ಹೆಂಗೆ ಹಾಕ್ತೀಯ? ಹ್ಞೂ ಬಿಡು ಬಿಡು ಬಿಡು, ಎಲ್ಲ ಗಲೀಜು ಮಾಡ್ತೀಯ ಸ್ಟೌವೆಲ್ಲ.
ದೋಸೆ.
Where is my glass?
ನಂದು.
What? ನಿಂದು ಅಲ್ಲೈತೆ, ಹಾಲು ಹಾರ್ಕೊಳ್ಳಿ ತಡಿ ಸ್ವಲ್ಪ ಹೊತ್ತು.
ಹಾರಾಡ್ತಿಲ್ಲ ಅದು.
ಹಾಂ,
ಹಾರಾಡ್ತಿಲ್ಲ.
ಏನು ಹಾರಾಡಬೇಕು?
ಹಾರಾಡಬೇಕದು.
ಏನು
ಹಾರಾಡಬೇಕು.
ಏನದೇನು ಹಾರಾಡೋ ಹಕ್ಕಿಗಳೇ ಅದಾ?
ಹಾರಾಡೋ ಹಕ್ಕಿಗಳೇ.
ಅಲ್ಲ,
ಅವ ಹಾರಾಡೋ ಹಕ್ಕಿಗಳೇ.
ತಗೋ, ಎತ್ಕೋ ತಗೋ,
ಮಳೆ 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 ಜಳ ಜಳ.
ಎತ್ಕೊಮ್ಮ, ಬೈ ಕಡೆ ಕೆಳಗಿಳಿ.
ಫಸ್ಟ್
ನೀನು ಹಂಗೆ ಹೆಂಗೆ ಇಳಿತೀಯಾ? ನಾನು ಇಳಿಸಿದ ಮೇಲೆ ತಾನೇ ಎತ್ಕೊಳಕ್ಕಾಗೋದು. ಬಾ, ಕಮ್.
ಮೊಬೈಲಲ್ಲಿ
ಇಲ್ಲ ಬಾ, ವಿಡಿಯೋ ಮಾಡ್ತೀನಿ ಇಳಿಸೋದನ್ನು. ಓಕೆ. ಏ ಹಾಲು ಉಳ್ಕೊಂಬಿಟ್ಟೈತು, ಬಾ ಚಿನ್ನಿ, ಹೋಗ್ಲಿ ಬಾ ನಡಿ. ಎಲ್ಲಿ ಎಲ್ಲಿ ಕುಡಿಯೋದು ನೀನು? ಈಚೆನಾ? ನಂದು ಬಿಡು, ನೀನು ಬಿಸ್ಕೆಟ್ ತಿಂತೀಯಾ ಬರೀ ಹಾಲು ಕುಡಿತೀಯಾ?
ಬಿಸ್ಕತ್ ತಿಂತೀನಿ.
ಜಾಸ್ತಿ ತಿನ್ಬೇಡಮ್ಮ, ಅಂದಾಗುತ್ತೆ ಬಿಸ್ಕೆಟ್.
ಒಂದು.
ಓ, ಓನ್ಲಿ ಸಿಂಗಲ್ ಪೀಸ್ ಅಷ್ಟೇ ಇರುತ್ತೆ. ನಡಿ ಈಚೆ, ಮೆಟ್ಲ ಮ್ಯಾಕೆ, ಮೆಟ್ಲ ಮ್ಯಾಕೆ ನಡಿ. ಮೊಬೈಲ್ ತಗೊಂಡು ಬಾ.
ಪಾಪ
ಮೊಬೈಲ್ ಪಾಪ ಓಡಿಸ್ತಾನೆ ಇದೆಯಾ? ಪಾಪ ಸೈಲೆಂಟ್ ಮಾಡು.
ಕುತ್ಕೋ.
ನೋಡಪ್ಪ, ಎಲ್ಲ ಈರುಳ್ಳಿ ಸಿಪ್ಪೆ ಎಲ್ಲ ಬಿದ್ದೈತೆ, ಎಲ್ಲ ಗುಡಿಸ್ಬೇಕು ಒಂದು ಕಡೆಗೆ.
ಎಲ್ಲ
ಇವಾಗ ಈರುಳ್ಳಿ ಹಾಕೊಂಬರುತ್ತೆ ಮತ್ತೆ ಒಂದು ಕಡೆಗೆ ಗುಡಿಸ್ತೀನಿ, ಮತ್ತೆ ಹೆಂಗೋ ಗಲೀಜಾಗುತ್ತಲ್ಲ, ಅವಾಗ ಮತ್ತೆ ಇನ್ನೊಂದ್ಸಲ ಗುಡ್ಸೋಣ.
ಈರುಳ್ಳಿ ಹಾಕೊಂಡ್ ಅಷ್ಟೇ. ಮತ್ತೆ ಇನ್ನೊಂದ್ಸಲ ಕೊಡ್ಸೋಣ.
ಫ್ರೆಂಡ್ಸ್, ಈ ಥರ ಈಚೆ ಕಡೆ ಕುತ್ಕೊಂಡು, ಹೊರಗಡೆ ಕಾಂಪೌಂಡ್ ಒಳಗಡೆನೇ ಕುತ್ಕೊಂಡಿದ್ದೀವಿ, ಹೊರಗಡೆ ಏನು ಹೋಗಿಲ್ಲ. ಸೊ ಒಳಗಡೆನೇ ಕುತ್ಕೊಂಡು ಹಿಂಗೆ ಸಂಜೆ ಟೈಮಲ್ಲಿ ಟೀ ಕಾಫಿ ಕುಡಿಯೋದು ಒಂಥರ ಚೆನ್ನಾಗಿರುತ್ತೆ, ಮೈಂಡ್ ರಿಲೀಫ್ ಅನಿಸುತ್ತೆ. ಸೊ ನೀವು ಇದೇ ಥರ ಮಾಡ್ತೀರಾ? ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸ್ ಮಾಡಿ. ನನ್ನ ಮಗಳು ಮೊಬೈಲ್ ನೋಡಿಕೊಂಡು ಒಂದೇ ಒಂದು ಬಿಸ್ಕೆಟ್ ಕೊಟ್ಟಿದ್ದೀನಿ, ತಿಂತಾ ಇದ್ದಾಳೆ. ಬಿಸ್ಕೆಟು ತುಂಬ ಮಂದ ಆಗಿಬಿಡುತ್ತೆ ಮಕ್ಕಳಿಗೆ, ಜಾಸ್ತಿ ಗೋಧಿಲಿ ಮಾಡಿರೋದ್ರಿಂದ ಜಾಸ್ತಿ ತಿನ್ನಲಿಕ್ಕೆ ಕೊಡೋಕೆ ಹೋಗಬಾರ್ದು. ಸೊ ಏನಾಗುತ್ತೆ ಅಂದರೆ ಮಂದ ಆಗಿ ಸ್ವಲ್ಪ ಏನು ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಆಗುತ್ತೆ.
ಜ್ವರ ಬರುತ್ತೆ,
ಹಾಗಾಗಿ ಸ್ವಲ್ಪ ಅವಾಯ್ಡ್ ಮಾಡೋದು ಒಳ್ಳೆಯದು. ಸೊ ನೀವು ಇದೇ ಥರ ಮಾಡ್ತೀರಾ? ನನಗೆ ಕಮೆಂಟ್ಸ್ ಮಾಡಿ. ಓಕೆ ಫ್ರೆಂಡ್ಸ್, ಸ್ನಾನ ಮಾಡಬೇಕು, ಆಗಲೇ ಸಂಜೆ ಆಗ್ತಾ ಬಂದಿದೆ. ಸೊ ಇವಾಗ ಕಾಫಿನ ಕುಡಿದು ಮುಗಿಸ್ಕೊಂಡು ತಲೆಯಲ್ಲೆಲ್ಲ ಒಣಗಿಬಿಟ್ಟಿದೆ ಜಾಸ್ತಿ ನೋಡಿ. ಅದು ಮತ್ತು ಎಷ್ಟು ತೊಳೆದ್ರೂ ಬೇಗ ಹೋಗೋದಿಲ್ಲ.
ಮೇಲೆಲ್ಲ
ಹಾಗಾಗಿ ಇವಾಗ ಸ್ನಾನಕ್ಕೆ ಹೋಗಿ ಮತ್ತೆ ಸಿಗ್ತೀನಿ.
ಮೆಂತ್ಯ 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 ಹಾಕೊಂಡಿದ್ದೀನಿ.
ಹೌದು ನೋಡಿ, ಸಂಜೆ ಆಗ್ತಾ ಇದೆ. ಎಷ್ಟು ಚೆನ್ನಾಗಿದೆ ನೇಚರ್ ನೋಡಲಿಕ್ಕೆ, ಬೆಟ್ಟ, ಹಳ್ಳಿ ವಾತಾವರಣ ಚೆನ್ನಾಗಿರುತ್ತೆ ಅಲ್ವಾ? ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ವ್ಯೂ ಚೆನ್ನಾಗಿರುತ್ತೆ. ನಮ್ಮದು ತುಳಸಿ ಗಿಡ ತುಂಬ ಚೆನ್ನಾಗಿ ಬೆಳೆದಿದೆ, ಪಾಟಲ್ಲಿ ಹಾಕಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ.
ಈಚೆ ಕಂಪನೊಳಗೆ ಅಮ್ಮ ಈಗ ನೀರೇ
ಇವಾಗ ಸ್ನಾನ ಮುಗಿಸ್ಕೊಂಡು ಬಂದೆ ಫ್ರೆಂಡ್ಸ್. ನೋಡಿ, ನನ್ನ ಮಗಳು ಶಿರಪ್ ಕೊಟ್ಟಿರೋ ಅಂಥ ಸ್ಪೂನ್ನ ತಗೊಂಡು ಇಟ್ಕೊಂಡು ಆಡ್ತಾ ಇದ್ದಾಳೆ.
ಬಿಯಾದು
ಈಗ ಪೂಜೆ ಮಾಡಬೇಕು, ಸ್ವಲ್ಪ ಸಂಜೆ ಬೇಗ ಪೂಜೆ ಮುಗಿಸ್ಕೊಂಬಿಡ್ತೀನಿ.
ಮಮ್ಮ ಕುಡಿಯಬೇಕು.
ಪೂಜೆ ಮುಗಿಸ್ಕೊಂಡ್ಬಿಟ್ಟು ಆಮೇಲೆ ಅಡುಗೆ ಕೂಡ ರೆಡಿ ಮಾಡಬೇಕು. ನಿನ್ನೆ ಇಟ್ಟಿರೋ ಅಂಥ ಹೂವು ಎಲ್ಲ ತೆಗೆದು ಬೆಳಗ್ಗೆ ಪೂಜೆ ಮಾಡಲಿಕ್ಕೆ ಆಗಲಿಲ್ಲ. ಸೊ ಯಾಕಂದರೆ ಇವಳಿಗೆ ಜ್ವರ ಬಂದಿತ್ತು ನಮ್ಮ ಡಿಂಪನಿಗೆ. ಸೊ ಹಾಗಾಗಿ ಹಾಸ್ಪಿಟ್ಲಿಗೆ ಹೋಗಿದ್ವಿ. ಹಾಸ್ಪಿಟ್ಲಿಗೆ ಹೋಗಿ ಮತ್ತೆ ಬಂದು ಸ್ನಾನ ಮಾಡ್ಕೊಳೋಣ ಆಮೇಲೆ ಅಂತ ಹೇಳಿಬಿಟ್ಟು ಬಂದು ಸ್ನಾನ ಮಾಡಿಕೊಂಡು ಈಗ ಹೂವು ಎಲ್ಲ ತೆಗೆದು ಕಳ್ಸೋಕ್ಕೆ ವೀಳ್ಯದೆಲೆ ಎಲ್ಲ ಇರಲಿಲ್ಲ, ಹೂವನೂ ಸ್ವಲ್ಪ ಖಾಲಿ ಆಗ್ತಾ ಬಂದಿತ್ತು. ಮಾರ್ಕೆಟಿಂದ ನಾನು ಒಂದೊಂದು ಸಲ ಒಂದೊಂದು ಕೆಜಿ ತಂದಿಟ್ಕೊತೀನಿ. ಬಟ್ ದಿನ ಪೂಜೆ ಮಾಡ್ತಾ ಇರ್ತೀವಲ್ಲ, ಹಾಗಾಗಿ ಬೇಗ ಖಾಲಿ ಆಗಿಬಿಡುತ್ತೆ.
ಊಟ ಮಾಡಿದ್ರ ಅಮ್ಮಮ್ಮ?
ಸೊ ಹಾಗಾಗಿ ಇವಾಗ ಎಲ್ಲ ಇಟ್ಕೊಂಡು ಸ್ವಲ್ಪ ಜಸ್ಟ್ ಎಲ್ಲ ಒರೆಸ್ಕೊಂಬಿಟ್ಟು ನೆಲ ಎಲ್ಲ ನಾನು ಬೆಳಗ್ಗೆನೇ ಎಲ್ಲ ಒರೆಸಿ ಈಚೆ ಎಲ್ಲ ರಂಗೋಲಿ ಎಲ್ಲ ಹಾಕಿ ಬಿಟ್ಟಿದ್ದೆ. ಸೊ ದೇವ್ರ ಮನೆ ಒಂದು ಸ್ನಾನ ಮಾಡಿಕೊಂಡೇ ನಾನು ಕ್ಲೀನ್ ಮಾಡೋ ಅಂಥದ್ದು. ಸೊ ಹಾಗಾಗಿ ಸ್ನಾನ ಮುಗಿಸ್ಕೊಂಡು ಬಂದು ಇವಾಗೆಲ್ಲ ಸ್ವಲ್ಪ ಹೂವು ಎಲ್ಲ ತೆಗೆದು ಸ್ವಲ್ಪ ಎಲ್ಲ ಬಟ್ಟೆಯಲ್ಲಿ ಒರೆಸ್ಕೊಂಬಿಡ್ತೀನಿ. ಒರೆಸ್ಕೊಂಬಿಟ್ಟು ಪೂಜೆನ ಸ್ಟಾರ್ಟ್ ಮಾಡ್ಕೊತೀನಿ. ನೀವೆಲ್ಲ ಯಾವ ಥರ ಮಾಡ್ತೀರಾ ಫ್ರೆಂಡ್ಸ್? ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸ್ ಮಾಡಿ.
ನಾನು ಬೇಡ ಅಂದ್ರೂ ನನ್ನ ಮಗಳು ವೀಡಿಯೋ ಮಾಡ್ತಿದ್ದಾಳೆ ನೋಡಿ, ಅಮ್ಮ ನಿಂದೆಲ್ಲ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಪೂಜೆ ಮಾಡೋದನ್ನು ವೀಡಿಯೋ ಮಾಡ್ತೀನಿ ಅಂತ ಹೇಳಿ ಅವಳೇ ಮಾಡ್ತಾ ಇರೋದು ಈ ವಿಡಿಯೋ. ಸೊ ಮೊಬೈಲಲ್ಲಿ ಇಟ್ಬಿಟ್ಟು ಬಂದುಬಿಟ್ಲು. ನಾನು ಸೆಲ್ಫಿ ಆನ್ ಮಾಡಿಟ್ಟಿದ್ದೆ. ಸೊ ನನಗೂ ಕೊಡು, ನಾನು ಬೆಳಗ್ತೀನಿ ಅಂತ ಹೇಳಿಬಿಟ್ಟು ಒಂದೇ ಒಂದು ಊದ್ಗಡ್ಡಿ ತೊಗೊಂಡು ಬೆಳಗ್ತಾ ಇದ್ದಾಳೆ. ನಾನು ಸೆಲ್ಫಿ ಆನ್ ಮಾಡಿಟ್ಟಿದ್ದೀನಿ, ಸೆಲ್ಫಿನಲ್ಲಿ ವಿಡಿಯೋ ಆಗ್ತಾಯಿದೆ ಫ್ರಂಟ್ ಕ್ಯಾಮ್ರಾದಲ್ಲಿ. ಸೊ ಸಿಂಪಲ್ಲಾಗಿ ಪೂಜೆ ಎಲ್ಲ ಆಯಿತು ನೋಡಿ. ನೆಕ್ಸ್ಟ್ ಈಗ ಅಡುಗೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಮೂಲಂಗಿ ಹುಳಿ ಮಾಡೋಣ ಅಂತ ಹೇಳಿ ಮೂಲಂಗಿ ತಂದು ಆಗಲೇ 3-4 ದಿನ ಆಗಿತ್ತು, ಫ್ರಿಡ್ಜಲ್ಲಿ ಇಟ್ಟಿದ್ದೆ. ಬೇರೆ ಬೇರೆ ತರಕಾರಿ ಇರೋದ್ರ ಕಾರಣ ಸೊಪ್ಪು ಅದೆಲ್ಲ ಬೇಗ ಹೋಗುತ್ತೆ ಅಂತ ಹೇಳಿ ಸ್ವಲ್ಪ ಇದನ್ನು ಹಾಗೆ ಇಟ್ಟಿದ್ದೆ. ಸ್ವಲ್ಪ ಏನು ಜಾಸ್ತಿ ಏನಾಗಿಲ್ಲ, ಚೆನ್ನಾಗಿದೆ, ಸ್ವಲ್ಪ ಫ್ರೆಶ್ನೆಸ್ ಕಡಿಮೆ ಆಗಿದೆ ಅಷ್ಟೇ. ಸೊ ಈಗ ಅದನ್ನು ಸಿಪ್ಪೆ ಎಲ್ಲ ತೆಕ್ಕೊಂಡು ಮೂಲಂಗಿ ಸಾರನ್ನ ರೆಡಿ ಮಾಡ್ಕೊತೀನಿ. ಸೊ ಮೂಲಂಗಿ ಸಾಂಬಾರು, ಮೂಲಂಗಿ ಮತ್ತು ಟೊಮೊಟೊ, ಆಲೂಗೆಡ್ಡೆ ಹುಳಿ ಮಾಡಿಬಿಟ್ಟು ಬೇಳೆ ಎಲ್ಲ ಹಾಕಿ ಹುಳಿ ಸಾಂಬಾರು ಮಾಡಿಬಿಟ್ಟು ಅನ್ನ ಮುದ್ದೆ ಮಾಡೋಣ ಅಂತೇಳಿ ನೈಟ್ ಊಟಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ.
ನನಗೆ ಹುಷಾರಿಲ್ಲ.
ನನ್ನ ಮಗಳಿಗೆ ಹುಷಾರಿಲ್ಲ ನೋಡಿ, ಅವಳೇ ಹೇಳ್ತಾ ಇದ್ದಾಳೆ. ಅಲ್ಲಿ ವೀಡಿಯೋ ಮಾಡಬೇಕಾದ್ರೆ ಬಂದು ಹಗ್ಲೆಲ್ಲ ಅದು ಇದು ಅದು ಇದು ಕೇಳ್ತಾನೆ ಇದ್ಲು. ಸೊ ನಾನು ಏನು ಕೇಳಬೇಡ ಅಂತ ಹೇಳಿಬಿಟ್ಟು ಬೈದ್ಬಿಟ್ಟು ಕಳಿಸಿದ್ದೆ. ಹೋಗಿ ಕುತ್ಕೋ, ಹೋಗಲ್ಲಿ ಮಲ್ಕೋ ಹೋಗು, ಹುಷಾರಿಲ್ಲ ರೆಸ್ಟ್ ಮಾಡು ಅಂತೇಳಿ ಕಳಿಸಿದ್ದೆ. ಸೊ ಆದರೂ ಇಲ್ಲೇ ಕುತ್ಕೊತೀನಿ ಅಂತ ಬಂದ ಮೇಲೆ ಕುತ್ಕೊಂಬಿಟ್ಟಿದ್ಲು. ಆಮೇಲೆ ಬಿಸಿ ಎಲ್ಲ ಇಡ್ತಾ ಇರ್ತೀನಲ್ಲ, ಹಾಗಾಗಿ ಸ್ವಲ್ಪ ಭಯ, ಮಕ್ಕಳನ್ನ ಹುಷಾರಾಗಿ ನೋಡ್ಕೊಬೇಕಲ್ಲ. ಸೊ ಹಾಗಾಗಿ ಅಲ್ಲಿ ಕುತ್ಕೊಂಡ್ರೆ ಅಕಸ್ಮಾತ್ ಏನಾದರೂ ಕುಕ್ಕರಲ್ಲಿ ಇಟ್ಟಿರ್ತೀವಿ, ಮಿಸ್ಸಾಗಿ ಇವಾಗ ಎಲ್ಲ ಚೆನ್ನಾಗಿರುತ್ತೆ, ಎಲ್ಲ ಟೈಮು ಒಂದೇ ಥರ ಇರುತ್ತೆ ಅಂತ ಹೇಳಿ ಹೇಳೋಕ್ಕಾಗಲ್ಲ.
ನೋಡಿಲ್ಲಿ ಹಬ್ಬ ಅಪ್ಪ ಹಿಂಗ ಅಪ್ಪ ಬಿಡ್ಸಂತೆ.
ಹಾಗಾಗಿ ಸ್ವಲ್ಪ ಹುಷಾರಾಗಿ ಕೇರ್ಫುಲ್ಲಾಗಿ ನೋಡ್ಕೊಳ್ಳೋದು ತುಂಬ ಒಳ್ಳೆಯದು. ನಿಮ್ಮ ಮಕ್ಕಳು ಇದೇ ಥರ ಮಾಡ್ತಾ ಇರ್ತಾರಾ? ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸ್ ಮಾಡಿ. ಸೊ ನೋಡಿ ಆಗ್ತಾಯಿದೆ. ಅದೇ ಟೈಮಿಗೆ ನನ್ನ ತಂಗಿನೂ ಫೋನ್ ಮಾಡಿದ್ಲು, ಮಾತಾಡ್ಕೊಳ್ತಾ ಹಾಗೆಯೇ ವೀಡಿಯೋ ಮಾಡ್ಕೊಳ್ತಾ ಇದ್ದೆ.
ಫ್ರೆಂಡ್ಸ್, ಇದು ಕುಕ್ಕರ್, ಹೊಸ ಕುಕ್ಕರು, ನಾನು ತೋರಿಸಿರಲಿಲ್ಲ. ಸೊ ಇವತ್ತು ತೋರಿಸ್ಬೇಕು ಅಂತೇಳಿ ಇಟ್ಕೊಂಡಿದ್ದೀನಿ. ಸೊ ಇದು 3 ಲೀಟ್ರ್ ಕುಕ್ಕರು, ಬಟರ್ಫ್ಲೈ ಕಂಪನಿದು. ಸೊ ಈ ಕುಕ್ಕರನ್ನು ನಾನು ಎಲ್ಲೂ ಯಾವುದೇ ಥರ ಆನ್ಲೈನಲ್ಲಿ ಶಾಪಿಂಗ್ ಮಾಡಿಲ್ಲ, ಯಾವುದೇ ಥರ ಪ್ರಮೋಷನ್ ವೀಡಿಯೋ ಕೂಡ ಅಲ್ಲ ಇದು. ಫ್ರೆಂಡ್ಸ್, ಇದು ನಾನು ಅಂಗಡೀಲಿ ನಮ್ಮ ತುಮಕೂರಲ್ಲೇ ಹೋಗಿ ತಗೊಂಡು ಬಂದಿರೋ, ಮಂಡಿಪೇಟೆಯಲ್ಲಿ ಒಂದು ಅಂಗಡಿ ಇದೆ, ಸೊ ಕವಿತಾ ಕಿಚನ್ ಅಂತ ಹೇಳಿ. ತುಂಬಾ ಚೆನ್ನಾಗಿರುತ್ತೆ ಪ್ರಾಡಕ್ಟ್ಸ್, ಎಲ್ಲ ಪ್ರಾಡಕ್ಟ್ಸು ನಾನು ಆಲ್ಮೋಸ್ಟ್ ಎಲ್ಲ ನಮ್ಮ ಮನೆಗೆ ಏನು ಬೇಕು ಪ್ರಾಡಕ್ಟ್ಸ್ ಎಲ್ಲ ಅಲ್ಲೇ ತರ್ತೀನಿ ನಾನು. ಸೊ ನನ್ನ ಮಗಳಿಗೆ ವಾಟರ್ can ಕೂಡ ತಂದಿದ್ದೀನಿ, ವಾಟರ್ ಬಾಟಲ್ ತುಂಬ ಚೆನ್ನಾಗಿದೆ. ಅದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ನೋಡಿ, ಇದನ್ನು ಮುಚ್ಚಲಿಕ್ಕೆ ಒಂದು ಗ್ಲಾಸಿಂದು ಒಂದು ಕಂಟೈನರ್ ಥರ ಇದ್ರ ಥರ ಕೊಟ್ಟಿದ್ದಾರೆ, ಅಂದರೆ ಪ್ಲೇಟ್ ಮುಚ್ಚಲಿಕ್ಕೆ ಗ್ಲಾಸಿಂದು ಬಿದ್ದರೆ ಒಡೆದೋಗುತ್ತೆ ಅಂತ ಹೇಳಿದ್ದಾರೆ. ನೋಡಿ, ಇದು 1850 ರೂಪಾಯಿ ಆಗಿದೆ. ಸೊ ಇದ್ರ ಕಾಸ್ಟ್ ತುಂಬಾ ಅಂದರೆ ಚೆನ್ನಾಗಿದೆ. ಬೇಕಾದರೆ ಅನ್ನಕ್ಕೆ ಇಟ್ಕೊಳ್ಳೋದಕ್ಕೂ ಕಡಿಮೆ ಕಡಿಮೆ ಯೂಸ್ ಮಾಡಲಂದರೆ ಏನಾದರೂ ನಾವು ಬಾತ್ ಏನಾದರೂ ಮಾಡ್ತಾ ಇರ್ತೀವಲ್ಲ, ಟೊಮೊಟೊ ಬಾತು, ಪಲಾವು, ವಾಂಗಿಬಾತ್ ಆ ಥರ ಎಲ್ಲ ಮಾಡಬೇಕಾದ್ರೆ ಸೊ ಇದು ಅಂದರೆ ಒಬ್ರಿಗೂ ಇಬ್ರಿಗೂ ಆರಾಮಾಗಿ ಆಗುತ್ತೆ 3 ಲೀಟ್ರದ್ದು ಕುಕ್ಕರ್ ಇದು. ಸೊ ಹೇಗನ್ನಿಸ್ತು ಕಮೆಂಟ್ಸ್ ಮಾಡಿ. ಹಾಗೆ ರೆಡಿ ಮಾಡ್ಕೊತಾ ಇದ್ದೀನಿ ಬೇಗ ಬೇಗ. ತರಕಾರಿ ಹಚ್ಚಲಿದ್ರೆ ಸ್ವಲ್ಪ ಲೇಟ್ ಆಗುತ್ತೆ, ಸೊ ಹಾಗಾಗಿ ಬೇಗ ಬೇಗ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಇಲ್ಲಿ ನಾನು ಮೂಲಂಗಿ ಸಾಂಬಾರು ಮಾಡಲಿಕ್ಕೆ ಒಂದು ಲೋಟ ಇಟ್ಕೊಂಡಿದ್ದೀನಿ, ಒಂದು ಇಷ್ಟುದ್ದ ಟೀಗ್ ಲೋಟ, ಅಂದರೆ ಇಷ್ಟುದ್ದ ಇರುತ್ತೆ ಅಷ್ಟೇ ಚಿಕ್ಕದು. ಸೊ ಆ ಲೋಟದಲ್ಲಿ ನಾನು 1.5 ಗ್ಲಾಸ್ ಬೇಳೆನ ಹಾಕ್ಬಿಟ್ಟು ಚೆನ್ನಾಗಿ 2ರಿಂದ 3 ಸಲ ಬೇಳೆನ ತೊಳೆದ್ಬಿಟ್ಟು ನಾನು ಹಚ್ಚಿಟ್ಕೊಂಡಿರೋಂತಹ ತರಕಾರಿ ಎಲ್ಲ ಮಿಕ್ಸ್ ಮಾಡಿ ಉಪ್ಪು ಮತ್ತು ಸ್ವಲ್ಪ ಕಡಲೆಕಾಯಿ ಎಣ್ಣೆ, ಅಂದರೆ ಅಡುಗೆಗೆ ಯೂಸ್ ಮಾಡೋಂಥ ಎಣ್ಣೆನ ಹಾಕ್ಬಿಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಕುಕ್ಕರ್ನ 1ರಿಂದ 2 ಸಲ ಕೂಗಿಸ್ಕೊತೀನಿ. ಸೊ ನೀವು ಯಾವ ಥರ ಮಾಡ್ತೀರಾ ನನಗೆ ಹೇಳಿ. ನಾನು ಈ ಥರ ಮೂಲಂಗಿ ಸಾರನ್ನ ಇದೇ ಥರ ಮಾಡೋವಂಥದ್ದು, ತೀರಾ ತೆಳ್ಳಗೆ ಮಾಡಲ್ಲ ನಾನು, ಒಳ್ಳೆ ತಿಕ್ನೆಸ್ಸಾಗಿ ಮಾಮೂಲಿ ಏನು ಸಾಂಬಾರು ಇರುತ್ತೆ ಅದೇ ಥರ ಇರುತ್ತೆ. ತಿನ್ನಲಿಕ್ಕೆ ಸ್ವಲ್ಪ ಚೆನ್ನಾಗಿದ್ದರೆ ಮೂಲಂಗಿ ಸಾರು ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಈ ಕಡೆ ನಾನು ಒಗ್ಗರಣೆಗೆ ಮಸಾಲೆ ರುಬ್ಕೊಳ್ಳೋದಕ್ಕೋಸ್ಕರ 2ರಿಂದ 3 ಮೀಡಿಯಮ್ ಸೈಜ್ ಈರುಳ್ಳಿ, 2 ಟೊಮೊಟೊ ಮೀಡಿಯಮ್ ಸೈಜು, ಒಂದು ದೊಡ್ಡ ಗೆಡ್ಡೆ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಜೀರಿಗೆ, ಹುಣಸೆಹಣ್ಣು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಈ ಕಡೆ ಪಾತ್ರೆ ರೆಡಿ ಆಗ್ತಾ ಇರ್ತವೆ, ಒಂದು ಹಾಕ್ತಿದ್ದಂಗೆ ಒಂದು ಹಾಕ್ತಿದ್ದಂಗೆ ಒಂದೊಂದು ಪಾತ್ರೆ ರೆಡಿ ಆಗ್ತಾ ಇರ್ತವೆ. ಕಾಯಿನ ತುರಿದಿಟ್ಕೊಂಡಿದ್ದೆ, ಕಾಯಿ ಮತ್ತು ಇದಕ್ಕೆ ಏನು ಅಂದರೆ ಮಸಾಲೆಯಲ್ಲಿ ಹುರ್ಕೊಂಡಿದ್ದೆ, ಈರುಳ್ಳಿ ಬೆಳ್ಳುಳ್ಳಿ ಅದೆಲ್ಲ ಒಗ್ಗರಣೆಯಲ್ಲಿ.
ಸೊ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಫಸ್ಟು ನಾನು ಹಸಿದೇ ಯಾವುದು ಮಸಾಲೆ ರುಬ್ಬ ಹಾಕಲ್ಲ, ಸ್ವಲ್ಪ ಒಗ್ಗರಣೆಲೆಲ್ಲ ಫ್ರೈ ಮಾಡಿನೇ ಅದನ್ನೇ ನಾನು ರುಬ್ಬ ಹಾಕೋವಂಥದ್ದು.
ಸೊ ಅದ್ರ ಜೊತೆಗೆ ಒಂದು ಸ್ಪೂನ್ ಮಸಾಲೆ ಪುಡಿ, ಧನಿಯಾ ಪೌಡ್ರು, 1 ಸ್ಪೂನ್ ಖಾರದ ಪುಡಿ ಹಾಕ್ಬಿಟ್ಟು ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬಂದು ಸಾಂಬಾರಿಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಸಾಂಬಾರು ನೋಡಿ ಈ ತಿಕ್ನೆಸ್ಸಲ್ಲಿ ರೆಡಿ ಆಯಿತು. ನೀವು ಯಾವ ಥರ ಮಾಡ್ತೀರೋ ಫ್ರೆಂಡ್ಸ್ ನನಗೆ ಕಮೆಂಟ್ಸ್ ಮಾಡಿ.
ನೋಡಿ, ನಾನು ಇದೇ ಥರ ಮಾಡೋ ಅಂಥದ್ದು. ಇದಕ್ಕೆ ಸ್ವಲ್ಪ ಒಗ್ಗರಣೆ ರೆಡಿ ಮಾಡ್ಕೊತೀನಿ. ಒಗ್ಗರಣೆ ಏನು ಜಾಸ್ತಿ ಇಲ್ಲ. ಸೊ ಕರಿಬೇವು ಖಾಲಿಯಾಗಿತ್ತು, ಹಾಗಾಗಿ ಸ್ವಲ್ಪ ಎಣ್ಣೆ, ಸಾಸಿವೆ, ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಇಷ್ಟು ಮಾತ್ರ ನಾನು ಹಾಕ್ಬಿಟ್ಟು ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಅಂದರೆ 1 ಟೇಬಲ್ ಸ್ಪೂನ್ ಮಾತ್ರ ಎಣ್ಣೆ, 1 ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪ ಆ್ಯಡ್ ಮಾಡ್ತೀನಿ. ತುಪ್ಪ ಆ್ಯಡ್ ಮಾಡಿ ಒಗ್ಗರಣೆ ರೆಡಿ ಮಾಡ್ಕೊಂಡು ಸಾಂಬಾರಿಗೆ ಮಿಕ್ಸ್ ಮಾಡ್ಕೊತೀನಿ. ಸೊ ಇಷ್ಟು ಫ್ರೆಂಡ್ಸ್, ನೋಡಿ ಮೂಲಂಗಿ ಹುಳಿ ಸಾಂಬಾರು ಮಾಡೋದು. ನೀವು ಯಾವ ಥರ ಮಾಡ್ತೀರಾ ನನಗೆ ಕಮೆಂಟ್ಸ್ ಮಾಡಿ. ಸೊ ಮುದ್ದೆ ಮಾಡಿದ್ದೆ, ರೈಸ್ ಮಾಡಿದ್ದೆ, ಅನ್ನ ಕುಕ್ಕರಲ್ಲಿ ಕೂಗಿಸಿದ್ದೆ, ಮುದ್ದೆ ಮಾಡಿದ್ದೆ ನೋಡಿ ನೈಟ್ ಕಿಚನ್ಗೆ. ಸೊ ನೈಟ್ ನೋಡಿ ಈ ಥರ ಇದೆ, ತೊಳೆದಿಟ್ಟಿರೋ ಪಾತ್ರೆ ಇದು, ಇದು ತೊಳೆಯೋ ಪಾತ್ರೆ. ನೆಕ್ಸ್ಟು ಕ್ಲೀನ್ ಮಾಡಿದ ಮೇಲೆ ತೋರಿಸ್ತೀನಿ. ಸಾಂಬಾರು ಮಾತ್ರ ಇದೆ. ಸೊ ಇವಾಗ ನೋಡಿ ತೊಳೆದಿಟ್ಟಿದ್ದೀನಿ ಎಲ್ಲ. ನೈಟು ಈ ಥರ ಸ್ವಲ್ಪ ಲೈಟಾಗೆಲ್ಲ, ಡೀಪಾಗಿ ಕ್ಲೀನ್ ಮಾಡಿಲ್ಲ, ನನಗೆ ಸಾಕಾಗಿತ್ತು, ಹಾಗಾಗಿ ಸ್ವಲ್ಪ ಲೈಟಾಗೆಲ್ಲ ಕ್ಲೀನ್ ಮಾಡಿಬಿಟ್ಟು ಮುದ್ದೆ ತಪ್ಪಲೆ ಒಂದು ಉಳಿದಿದೆ, ಅದನ್ನು ನೆನೆ ಹಾಕ್ಬಿಟ್ಟು ಬಿಟ್ಬಿಡ್ತೀವಿ. ನೀವು ಯಾವ ಥರ ಮಾಡ್ತೀರಾ ನನಗೆ ಹೇಳಿ. ಈ ಥರ ಕ್ಲೀನಾಗಿದ್ದರೆ ಬೆಳಗ್ಗೆ ಕೂಡ ಅಡುಗೆ ಮಾಡಲಿಕ್ಕೆ ಬೇಗ ತಿಂಡಿ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ಈ ಥರ ಮಾಡಿಬಿಟ್ಟು ನಾನು. ಓಕೆ ಫ್ರೆಂಡ್ಸ್, ಇವತ್ತಿನ ದಿನ ಹೇಗಿತ್ತು? ಸೊ ಹೇಗನ್ನಿಸ್ತು ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.